ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಇವತ್ತು ನಮ್ಮ RCB ತಂಡ ಯಾವಾಗ ನೋಡಿದ್ರು ಟೆನ್ಷನ್ ಕೊಟ್ಟೆ ಗೆಲ್ಲೋದು ನಮ್ಮ RCB ತಂಡ. ಇವತ್ತು ಬಾಯಿ ಬರ್ಸಿದ್ರು, ಟೆನ್ಷನ್ ಆಗ್ತಾ ಇದ್ದು, ನನಗೆ ಸಿಟ್ಟು ಬರ್ತಾ ಇದ್ದು Virat Kohli ಮೇಲೆ ಮತ್ತೆ ಲುಂಗಿ ಅಂಗಡಿ ಮೇಲೆ ತುಂಬಾ ತುಂಬಾ ಸಿಟ್ಟು ಬರ್ತಾ ಇತ್ತು. ಯಾವ ರೀತಿಯಾಗಿ ನಮ್ಮ RCB ತಂಡ ಯಾವ ರೀತಿ ಗೆದ್ರು, ಹಾಗೇನೆ ಇಲ್ಲಿ ದಾಖಲೆ ಆಯ್ತು, ಯಾವ ರೀತಿಯಾಗಿ ದಾಖಲೆ ಆಯ್ತು, ಬನ್ನಿ ವಿಡಿಯೋದಲ್ಲಿ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ, ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ನಮ್ಮ RCB ತಂಡ ಕ್ವಾಲಿಫೈಯರ್ ಆಗಿದ್ದಾರೆ. ನಮಗೆ ಈಗಾಗಲೇ RCB ತಂಡ ಎಂಟ್ರಿ ಆಗಿದ್ದಾರೆ, ಕ್ವಾಲಿಫೈ ಆಗಿದ್ದಾರೆ. 16 ಪಾಯಿಂಟ್. ಇನ್ನು ಯಾವ ತಂಡ ಕೂಡ 16 ಪಾಯಿಂಟ್ ಆಗಿಲ್ಲ. ಈಗ ನಮ್ಮ RCB ತಂಡಕ್ಕೆ 16 ಪಾಯಿಂಟ್ ಆಗಿದೆ ಅಂತ ಕೂಡ ಹೇಳ್ಬೋದು. ಕ್ವಾಲಿಫೈ, ಮೊದಲ ತಂಡ ಕ್ವಾಲಿಫೈ ಆಗಿದೆ ಅಂತ ಕೂಡ ಹೇಳ್ತೀವಿ ನಾವು. ಖಂಡಿತವಾಗಿ ಮುಂದಿನ ಮೂರು ಪಂದ್ಯ ಸೋತರು ಕೂಡ ನಾಲ್ಕನೇ ಸ್ಥಾನದಲ್ಲಿ ಇದ್ದೇ ಇರ್ತೀವಿ. ಇದು ನಮ್ಮ RCB ತಂಡಕ್ಕೆ ಈ ವರ್ಷ ತಾಕತ್ ಅಂತ ಹೇಳ್ಬೋದಾಗೆ ತಾಕತ್ತು. ಹಾಗಾಗಿ ನಮ್ಮ RCB ತಂಡ ಇವತ್ತು ಮೊದಲು ಬ್ಯಾಟಿಂಗ್ ಆಡ್ತಾರೆ. ಸಖತ್ತಾದಂತ ಬ್ಯಾಟಿಂಗು. Virat Kohli ಒಂದು ಅದ್ಭುತವಾದಂತ ಬ್ಯಾಟಿಂಗ್ ಆಡ್ತಾರೆ. ಅವರು ಹಾಫ್ ಸೆಂಚುರಿ. ಬೆತೆಲ್ ಸಾಲ್ಟ್ ಅವ್ರು ಇಲ್ಲದ ಒಂದು ಕಾರಣಕ್ಕೆ ಬೆತೆಲ್ ಅವರು ಆಡ್ತಾರೆ, ಅವರು ಕೂಡ ಒಂದು ಹಾಫ್ ಸೆಂಚುರಿ. ಇಲ್ಲಿ ಕೊನೆಯಲ್ಲಿ Shepherd ಅವರು ಸಪಟ್ ಸಪಟ್ ಅಂತ ಇಟ ಕೊಡ್ತಾರೆ. ಯಾರಿಗೆ? ಇಲ್ಲಿ ಎರಡೇ ಓವರ್ನಲ್ಲಿ 55 ರನ್, ಬರೋಬ್ಬರಿ 55 ರನ್. ಇದೇ ನಮ್ಮ RCB ತಂಡಕ್ಕೆ ಮೇನ್ ಕಾರಣರಾಗ್ತಾರೆ ಅಂತ ಕೂಡ ಹೇಳ್ಬೋದಿದೆ. ಹಾಗೇನೆ ಇದನ್ನು ಗುರಿ ಬೆನ್ನತ್ತಿ ಚೆನ್ನೈ ತಂಡವನ್ನು ಕಮ್ಮಿ ಇಲ್ರಿ. ಆ ರೀತಿಯಾಗಿ ಇಲ್ಲಿ ಮೇತ್ರಿ ಅವರು ಸಖತ್ತಾದಂತ 94 ರನ್ ಮಾಡ್ತಾರೆ. ಬರೋಬ್ಬರಿ 5 ಸಿಕ್ಸ್ 9 ಬೌಂಡ್ರಿ ಮುಖಾಂತರ RCB ತಂಡಕ್ಕೆ ಕಾಡ್ತಾರೆ. ಜಡೇಜಾ ಕೂಡ 77 ರನ್ ಮಾಡ್ತಾರೆ, ಇವರು ಕೂಡ ಕಾಡ್ತಾರೆ ನಮ್ಮ RCB ತಂಡಕ್ಕೆ. ಕೊನೆಯ ಓವರ್ ನಲ್ಲಿ ಕೇವಲ 14 ರನ್ ಬೇಕಾಗಿತ್ತು ಸ್ನೇಹಿತರೆ. ಇಲ್ಲಿ ಮೊದಲ ಬಾಲ್ ಸಿಂಗಲ್ ಆಗುತ್ತೆ, ಎರಡನೇ ಬಾಲ್ ಕೂಡ ಸಿಂಗಲ್ ಆಗುತ್ತೆ, ಮೂರನೇ ಬಾಲಿಗೆ ಧೋನಿ ಔಟ್ ಆಗ್ತಾರೆ. ಇಲ್ಲಿ ನಾಲ್ಕನೇ ಬಾಲ್ ಶಿವಮ್ ದುಬೆ ಬರ್ತಾರೆ, ಫುಲ್ ಟಾಸ್ ನೋ ಬಾಲ್ ಹಾಕ್ತಾರೆ, ಅವರು ಹೊರಗಡೆ ಹೊಡಿತಾರೆ, ಸಿಕ್ಸ್ ಸಿಕ್ಸ್ ಹೊಡಿತಾರೆ. ಇಲ್ಲಿ ಮ್ಯಾಚ್ ಹೋಯ್ತು, ನಮ್ಮ ಮ್ಯಾಚ್ ಹೋಯ್ತು ಅಂತ ನಾವು ಅನ್ಕೊಂಡಿದೀವಿ. ಅವಾಗ ಮತ್ತೆ ಸಿಂಗಲ್ ಸಿಂಗಲ್ ಕೊಟ್ಟು ಮತ್ತೆ ಜಡೇಜಾ ಅವರು ಸಿಂಗಲ್ ಆಡ್ತಾರೆ, ಹಾಗೆ ದಯಾಲ್ ಅವರು ಗೆಲ್ಲಿಸ್ಕೊಡ್ತಾರೆ ಅಂತ ಕೂಡ ಹೇಳ್ಬೋದು. ಇಲ್ಲಿ ಮೇನ್ ಆಗಿ ಲುಂಗಿ ಅಂಗಡಿದವರು 3-4 ಓವರ್ ನಲ್ಲಿ 30 ರನ್ ಕೊಟ್ಟು 3 ವಿಕೆಟ್ ತೆಗಿತಾರೆ, ಮೇನ್ ವಿಕೆಟ್ ತೆಗಿತಾರೆ. ಆದ್ರೂ ಕೂಡ ಫೀಲ್ಡಿಂಗ್ ವಿಭಾಗದ ನಮಗೆ ಸಿಟ್ಟು ಬಂತು, ಕಳಪೆ ಕಳಪೆ ಫೀಲ್ಡಿಂಗ್ ಆಯ್ತು ನಮ್ಮ RCB ಕಡೆಯಿಂದ. ಇವತ್ತು 4-5 ಕ್ಯಾಚ್ ಬಿಟ್ರು, ಅದಕ್ಕೆ ಅಲ್ಲಿವರೆಗೂ ಹೋದ್ರು ಅಂತ ಕೂಡ ಹೇಳ್ಬೋದಾಗಿದೆ. ಇವತ್ತು ನಮ್ಮ RCB ತಂಡ ಗೆದ್ದಿರೋದು ನಮ್ಗೆ ಖುಷಿ ಆಗ್ತಾ ಇದೆ. ಮುಂದಿನ ಪಂದ್ಯ ಕೂಡ ಗೆಲ್ತಾರೆ ನಮ್ಮ RCB ತಂಡ. ಹಾಗಾಗಿ ಏನಂತೀರಿ ಸ್ನೇಹಿತರೆ, ನಮ್ಮ RCB ತಂಡ ಫೈನಲ್ ಗೆಲ್ತಾರ ಗೆಲ್ಲಲ್ಲ ಕಮೆಂಟ್ ಮಾಡಿ. ಇವತ್ತು ಹೊಸ ದಾಖಲೆ ಕೂಡ ಆಯ್ತು. Virat Kohli ಅವರು ಹಾಫ್ ಸೆಂಚುರಿ ಹೊಡೆಯುವ ಮುಖಾಂತರ ಒಂದು ಚೆನ್ನೈ ವಿರುದ್ಧ ಅತಿ ಹೆಚ್ಚು ರನ್ ಮಾಡಿದ ಮೊದಲ ಆಟಗಾರರಾಯ್ತು. Shepherd ಅವರು ಹಾಫ್ ಸೆಂಚುರಿ ಹೊಡಿತಿದ್ದಾರೆ. ಇವರು ಕೂಡ 14 ಎಸೆತಗಳಲ್ಲಿ ಹಾಫ್ ಸೆಂಚುರಿ ಬಂದಿದೆ ಅವ್ರ ಕಡೆಯಿಂದ. ಹಾಗಾಗಿ Shepherd ಅವರು ಕೇವಲ ಅಂದ್ರೆ ಯಶಸ್ವಿ ಅವರು 13 ಎಸೆತಗಳಲ್ಲಿ ಹಾಫ್ ಸೆಂಚುರಿ ಬಂದಿತ್ತು. ಇಲ್ಲಿ 14 ಎಸೆತಗಳಲ್ಲಿ Shepherd ಅವರು, ಮತ್ತೆ 14 ಎಸೆತಗಳಲ್ಲಿ KL Rahul ಮೂರನೇ ಸ್ಥಾನದಲ್ಲಿದ್ದಾರೆ. ಇದು ಕೂಡ ಒಂದು ಹೊಸ ದಾಖಲೆ ಆಗಿದೆ ಅಂತ ಕೂಡ ಹೇಳ್ಬೋದು. ಏನಂತೀರಿ, ನಮ್ಮ RCB ತಂಡ ಫೈನಲ್ ಗೆಲ್ತಾರ ಗೆಲ್ಲಲ್ಲ ಕಮೆಂಟ್ ಮಾಡಿ.